ಕರ್ನಾಟಕ ಸರ್ಕಾರ ನಾಮಫಲಕಗಳಲ್ಲಿ ಕನ್ನಡ ಭಾಷೆಯನ್ನು ಕಡ್ಡಾಯಗೊಳಿಸಬೇಕು. ಕಲಘಟಗಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಅನೇಕ ನಾಮಫಲಕಗಳು ಆಂಗ್ಲ ಭಾಷೆಯಲ್ಲಿಯೇ ಕಂಡುಬರುತ್ತಿವೆ. ಕರ್ನಾಟಕ ಸಂಗ್ರಾಮ ಸೇನೆಯ ತಾಲೂಕು ಘಟಕದಿಂದ ಹಲವು ಬಾರಿ ಮನವಿ ಸಲ್ಲಿಸಿದರೂ ಕೂಡ ಸಂಬಂಧಪಟ್ಟ ತಾಲೂಕು ಪಂಚಾಯತ್ ಅಧಿಕಾರಿಗಳು ಕೇವಲ ಧ್ವನಿವರ್ಧಕದಲ್ಲಿ ಜಾಹೀರಾತು ನೀಡುವ ಹೊರತಾಗಿ ಯಾವುದೇ ಕ್ರಮ ಕೈಗೊಳ್ಳದೆ ಸುಮ್ಮನಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕಾರ್ಯನಿರತರಾಗಿ ಆಂಗ್ಲಮಯವಾದ ನಾಮಫಲಕಗಳನ್ನು ತೆರವುಗೊಳಿಸಿ ಕನ್ನಡ ನಾಮಫಲಕಗಳನ್ನು ಅಳವಡಿಸಬೇಕೆಂದು ಕರ್ನಾಟಕ ಸಂಗ್ರಾಮ ಸೇನೆಯಿಂದ ಒತ್ತಾಯಿಸಿದ್ದಾರೆ. ಪಟ್ಟಣ ಪಂಚಾಯಿತಿ ಯಾವುದೇ ಕ್ರಮ ಕೈಗೊಳ್ಳದಿದ್ದಲ್ಲಿ ಕಚೇರಿಯ ಮುಂದೆ ಧರಣಿ ಸತ್ಯಾಗ್ರಹವನ್ನು ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಸಂಘಟನೆಯ ತಾಲೂಕು ಅಧ್ಯಕ್ಷರಾದ ಸಾತಪ್ಪ ಕುಂಕೂರ್, ಉಪಾಧ್ಯಕ್ಷರಾದ ಮಂಜುನಾಥ್ ನಂದಿಗಟ್ಟಿ, ಶಿವು ವಾಲ್ಮೀಕಿ, ರಾಮು ಲಮಾಣಿ, ಸುಭಾಸ್ ಕಂಪ್ಲಿಕೊಪ್ಪ, ಪರಮೇಶ್ ಕುರಟ್ಟಿ, ಯಲ್ಲಪ್ಪ ಕಂಪ್ಲಿಕೊಪ್ಪ, ನದೀಮ್ ಜಟ್ಟಿ, ಮಾಂತೇಶ್ ಹುಲ್ಲಂಬಿ, ಶರೀಫ್ ಬಾಗಡಗೇರಿ ಉಪಸ್ಥಿತರಿದ್ದರು. ವರದಿ ಬಸವರಾಜ್ ಹುಬ್ಬಳ್ಳಿ, ನ್ಯೂಸ್ 43 ಇಂಡಿಯಾ, ಕಲಘಟಗಿ.
ಕಲಘಟಗಿ ಪಟ್ಟಣದ ಎಲ್ಲ ವ್ಯಾಪಾರಸ್ಥರಿಗೆ ತಿಳಿಸುವುದೇನೆಂದರೆ, ಕನ್ನಡ ನಾಮಫಲಕವನ್ನು ಕಡ್ಡಾಯವಾಗಿ ಅಳವಡಿಸಿಕೊಳ್ಳುವ ದಿನಾಂಕ ಮುಗಿದಿರುವುದರಿಂದ ಯಾವ ವೇಳೆಯಲ್ಲಾದರೂ ಇತರ ಭಾಷೆಯ ನಾಮಫಲಕವನ್ನು ಕೀಳಲು ಬರಬಹುದು. ಆದ ಕಾರಣ ಕನ್ನಡ ನಾಮಫಲಕವನ್ನು ಅಳವಡಿಸಿಕೊಳ್ಳಲು ಈ ಮೂಲಕ ತಿಳಿಸಲಾಗಿದೆ. ಗುರುವಾರ ಮಠ ಟೈಮ್ ಐತ್ರಿ. ಕನ್ನಡ ನಾಮಫಲಕವನ್ನ ನೀವು ಹಾಕೊಳ್ಳಿಲ್ಲ ಅಂದ್ರೆ ಗುರುವಾರ ಮಠ ಟೈಮ್ ಐತಿ. ಅದನ್ನು ಮಿಕ್ಕಿ ನೀವು ಹಾಕ್ಲಿಲ್ಲ ಅಂದ್ರೆ ಅವನ ಬೋರ್ಡ್ ಕಿತ್ಕೊಂಡು ಹೋಗಿ ದಂಡ ಹಾಕ್ತಾರ ನೋಡ್ರಿ. ಇತರ ಭಾಷೆ ಬೋರ್ಡ್ ಇದ್ದು ಅಂದ್ರೆ ಕಿತ್ತು ದಂಡ ಹಾಕ್ತಾರ್ರಿ.